ಗವಿಸಿದ್ದೇಶ್ವರ ಜಾತ್ರಾ ಮಹೋತ್ಸವದ ಅಂಗವಾಗಿ ಕೊಪ್ಪಳದಲ್ಲಿಂದು ನಗರ ಮತ್ತು ಗ್ರಾಮೀಣ ಸಂಜೀವಿನಿ ಮಹಿಳಾ ಸ್ವಸಹಾಯ ಗುಂಪುಗಳ ಉತ್ಪನ್ನಗಳ ವಸ್ತು ಪ್ರದರ್ಶನ ಮತ್ತು ಮಾರಾಟ ಮೇಳ ಹಮ್ಮಿಕೊಳ್ಳಲಾಗಿತ್ತು. ಮಹಿಳಾ ಸ್ವಸಹಾಯ ಸಂಘಗಳು ತಯಾರಿಸಿದ ವಿವಿಧ ಉತ್ಪನ್ನಗಳನ್ನು ಪ್ರದರ್ಶನಕ್ಕಿಡಲಾಗಿತ್ತು. ಸಾರ್ವಜನಿಕರು ಅವುಗಳ ಬಗ್ಗೆ ಮಾಹಿತಿ ಪಡೆದರು. ದೂರದರ್ಶನದೊಂದಿಗೆ ಪ್ರದರ್ಶಕರಾದ ಶಿಲ್ಪಾ, ಮೇಳದಲ್ಲಿ ತಾವು ತಯಾರಿಸಿದ ವಿವಿಧ ಉತ್ಪನ್ನಗಳನ್ನು ಪ್ರದರ್ಶಿಸಲಾಗುತ್ತಿದೆ. ಜೊತೆಗೆ ಮಹಿಳೆಯರು ಹಾಗೂ ಯುವತಿಯರಲ್ಲಿ ಜಾಗೃತಿ ಮೂಡಿಸುವ ಕೆಲಸ ಮಾಡಲಾಗುತ್ತಿದೆ ಎಂದರು.
ಬಂದಿದ್ದಾರೆ ಸ್ಕೂಲ್ ಅವರು, ಕಾಲೇಜ್ ಅವರು ತಗೊಂಡ್ ಪೇರೆಂಟ್ಸ್ ಎಲ್ಲ ಸಪೋರ್ಟ್ ಮಾಡ್ತಿದ್ದಾರೆ. Friendly sir completely. ಇವನ್ ನಾವು ಯೂಸ್ ಮಾಡ್ತಿರೋ ರ್ಯಾಪರು, ಕವರು ಸಹ ಅದು ಅಕ್ಕಿದು ಸ್ಟಾರ್ಚ್ ಬರುತ್ತಲ್ವಾ ನಿಮ್ಗೆ ಮೆಡಿಸಿನ್ ಯೂಸ್ ಮಾಡಿದಾಗ, ಸೊ ಆ ಸ್ಟಾರ್ಚ್ ಇಂದ ಮಾಡಿರಂತದ್ದು. ಸೊ ಎಕೋ ಫ್ರೆಂಡ್ಲಿ ಇದೆ, biodegradable, completely cotton, chemical free product ಇದು ಕಂಪ್ಲೀಟ್ ಆಗಿ.
ನಾನೀಗ ಬಂದ್
ಮತ್ತೊಬ್ಬ ಪ್ರದರ್ಶಕರಾದ ರೇಷ್ಮಾ, ಕಳೆದ 5 ದಿನಗಳಿಂದ ಈ ಪ್ರದರ್ಶನದಲ್ಲಿ ತಮ್ಮ ಉತ್ಪನ್ನಗಳನ್ನು ಮಾರಾಟ ಮಾಡುತ್ತಿದ್ದು ಸೂಕ್ತ ಸ್ಪಂದನೆ ದೊರೆಯುತ್ತಿದೆ ಎಂದು ಹೇಳಿದರು.
ಕೋಆಪರೇಟ್ ಮಾಡ್ತಾರೆ. ಆಮೇಲೆ ನಮ್ ಸಂಜೀವಿನಿಯಿಂದನೂ ನಮ್ಗೆ ಬಹಳ ಚೆನ್ನಾಗಿ ಕೋಆಪರೇಟ್ ಮಾಡ್ತಾರೆ. ಚೆನ್ನಾಗಿದೆ. ಈ ಬ್ಯಾಡಗಿ ಚಿಲ್ಲಿ ಅಂದ್ರೆ ಎಲ್ಲರೂ ನಾವು ಇನ್ನು ಎಕ್ಸ್ಪ್ಲೇನ್ಸ್ ಮಾಡೋದೇ ಬೇಡ, ಅವ್ರು ನಂಗೆ ಬ್ಯಾಡಗಿ ಚಿಲ್ಲಿ ಅಂತ ಹೇಳಿದ್ರೆ ಬಂದು ತಗೊಂತಾ ಇರ್ತಾರೆ. ಏನ್ ಹೇಳೋದೇ ಬೇಡ, ಅದ್ರ ಅವಶ್ಯಕತೆನೇ ಇಲ್ಲ, ತಗೊಂತಾ ಇರ್ತಾರೆ.
ಗ್ರಾಹಕರಾದ ಶಾರದಾ, ಮಹಿಳೆಯರು ತಯಾರಿಸಿದ ಉತ್ಪನ್ನಗಳಿಗೆ ಪ್ರೋತ್ಸಾಹ ನೀಡುವ ಅಗತ್ಯವಿದೆ ಎಂದು ಅಭಿಪ್ರಾಯಪಟ್ಟರು.
ಕಷ್ಟಗಳು ನಾವ್ ಎದುರಿಸ್ಬೇಕಾಗತ್ತೆ ಅದನ್ನೆಲ್ಲ. ಸೊ ಈ ತರ ಇರೋದ್ರಿಂದ ಅದು ಹೆಣ್ಮಕ್ಳೆಲ್ಲ ಕೂಡ್ಕೊಂಡ್ ಮಾಡ್ತಾ ಇರೋದು ಈ ತರದಕ್ಕ ಬಹಳ ಖುಷಿ ಆಯ್ತು ಇದನ್ನೆಲ್ಲ ನೋಡಿ. ಸೊ ನಮ್ದು ಒಂದಿರ್ಲಿ ಅಂತ ಒಂದ್ ಬ್ಯಾಗ್ ತಗೊಂಡಿದೀವಿ ನಾವು. ಇಲ್ಲಿ ಹೆಣ್ಮಕ್ಳಲ್ಲ, ಅದು ಸ್ವಲ್ಪ ಖುಷಿ ಆಗುತ್ತೆ. ಫೈನಲಿ ತುಂಬಾ ಚೆನ್ನಾಗಿದೆ, ಹೆಲ್ಪ್ ಆಗುತ್ತೆ. ನಾವು ಬೆಳಿಬೇಕು, ಅವ್ರನ್ನು ಬೆಳೆಸ್ಬೇಕು ಅನ್ನೋದಷ್ಟೇ.
ಇನ್ನೋರ್ವ ಗ್ರಾಹಕರಾದ ರಾಜೇಶ್ವರಿ ಪಾಟೀಲ್, ಅಪರೂಪದ ವಸ್ತುಗಳು ಹಾಗೂ ಉತ್ಪನ್ನಗಳ ಪ್ರದರ್ಶನ ಇದಾಗಿದ್ದು ಸಾರ್ವಜನಿಕರು ಇದರ ಸದುಪಯೋಗ ಪಡೆದುಕೊಳ್ಳಬೇಕು ಎಂದರು.
ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಎಲ್ಲಾ ಜನರು, ಎಲ್ಲಾ ಭಾಗದ ಜನರು ಬಂದು ನಮ್ಮ ಜಾತ್ರೆಯನ್ನ ನೋಡ್ರಿ ಅಂತೇಳಿ ತಮ್ಮಲ್ಲಿ ಕೇಳ್ತೇನೆ.